ಕಣ್ಗೆ ಯಾವತ್ತೂ ಪಟ್ಟ ಕಟ್ಬೋದು, ನ್ಯಾಯ ಕಣ್ಗೆ ಯಾವತ್ತೂ ಪಟ್ಟ ಕಟ್ಟಕ್ಕಾಗಲ್ಲ ಮೇಡಮ್. ಕಣ್ಗೆ ಯಾವತ್ತೂ ಪಟ್ಟ ಕಟ್ಬೋದು, ನ್ಯಾಯ ಕಣ್ಗೆ ಯಾವತ್ತೂ ಪಟ್ಟ ಕಟ್ಟಕ್ಕಾಗಲ್ಲ ಮೇಡಮ್. ಕಣ್ಗೆ ಯಾವತ್ತೂ ಪಟ್ಟ ಕಟ್ಬೋದು, ನ್ಯಾಯ ಕಣ್ಗೆ ಯಾವತ್ತೂ ಪಟ್ಟ ಕಟ್ಟಕ್ಕಾಗಲ್ಲ ಮೇಡಮ್. ಕಣ್ಗೆ ಯಾವತ್ತೂ ಪಟ್ಟ ಕಟ್ಬೋದು, ನ್ಯಾಯ ಕಣ್ಗೆ ಯಾವತ್ತೂ ಪಟ್ಟ ಕಟ್ಟಕ್ಕಾಗಲ್ಲ ಮೇಡಮ್. ಕಣ್ಗೆ ಯಾವತ್ತೂ ಪಟ್ಟ ಕಟ್ಬೋದು, ನ್ಯಾಯ ಕಣ್ಗೆ ಯಾವತ್ತೂ ಪಟ್ಟ ಕಟ್ಟಕ್ಕಾಗಲ್ಲ ಮೇಡಮ್. ಕಣ್ಗೆ ಯಾವತ್ತೂ ಪಟ್ಟ ಕಟ್ಬೋದು, ನ್ಯಾಯ ಕಣ್ಗೆ ಯಾವತ್ತೂ ಪಟ್ಟ ಕಟ್ಟಕ್ಕಾಗಲ್ಲ ಮೇಡಮ್. ಕಣ್ಗೆ ಯಾವತ್ತೂ ಪಟ್ಟ ಕಟ್ಬೋದು, ನ್ಯಾಯ ಕಣ್ಗೆ ಯಾವತ್ತೂ ಪಟ್ಟ ಕಟ್ಟಕ್ಕಾಗಲ್ಲ ಮೇಡಮ್. ಕಣ್ಗೆ ಯಾವತ್ತೂ ಪಟ್ಟ ಕಟ್ಬೋದು, ನ್ಯಾಯ ಕಣ್ಗೆ ಯಾವತ್ತೂ ಪಟ್ಟ ಕಟ್ಟಕ್ಕಾಗಲ್ಲ ಮೇಡಮ್. ಕಣ್ಗೆ ಯಾವತ್ತೂ ಪಟ್ಟ ಕಟ್ಬೋದು, ನ್ಯಾಯ ಕಣ್ಗೆ ಯಾವತ್ತೂ ಪಟ್ಟ ಕಟ್ಟಕ್ಕಾಗಲ್ಲ ಮೇಡಮ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.